ಬಿದಿರು ಕೃಷಿಯಿಂದ ಇನ್ಕಮ್ ಪಡೀಲಿಕ್ಕೆ ತುಂಬ ಸಾಧ್ಯ. ಇನ್ಫ್ಯಾಕ್ಟ್ ನಮ್ಮ ಅನಿಸಿಕೆ ಪ್ರಕಾರ ಒಂದು ಎಕರೆಗೆ ಬಿದಿರು ಹಾಕಿದರೆ ಅದು ಪೀಕ್ ಈಲ್ಡ್, ಮ್ಯಾಕ್ಸಿಮಮ್ ಈಲ್ಡ್ ಯಾವಾಗ ಬರ್ತದಂದರೆ ಸಮ್ ಸೆವೆಂತ್ ಇಯರ್ಗೆ ಬರ್ತದೆ. ಸೆವೆಂತ್ ಇಯರ್ ನಂತರ ಪ್ರತಿ ವರ್ಷ ಪ್ರತಿ ವರ್ಷ ಬಿದಿರು ಬರ್ತಾ ಇರ್ತದೆ, ಅದನ್ನು ಮಾರಾಟ ಮಾಡ್ಬೋದು. ಸೊ ಪ್ರತಿ ಒಂದು ವರ್ಷಕ್ಕೆ ಆ ಟೈಮಲ್ಲಿ ಪೀಕ್ ಈಲ್ಡ್ ಬಂದಾಗ ಐವತ್ತು ಸಾವಿರದಿಂದ ಒಂದು ಲಕ್ಷ ಪೆರ್ ಎಕರೆಗೆ ರಿಟರ್ನ್ಸ್ ಬರ್ತವೆ. ಸೊ ಸಾಧ್ಯ ಇದೆ, ಒಳ್ಳೆ ರಿಟರ್ನ್ಸ್ ಇದೆ, ಅದಕ್ಕೆ ಸ್ಕೋಪ್ ಚೆನ್ನಾಗಿದೆ. ಅದು ಈ ತಳಿ ಅನ್ನೋದು ಏರಿಯಾ ಸ್ಪೆಸಿಫಿಕ್ ಇರ್ತದೆ. ಈಗ ಇಲ್ಲಿ ನಮ್ಮ area Puttur, Sullia coastal area, Western Ghats, ಇದರಲ್ಲಿ ತುಂಬ ಚೆನ್ನಾಗಿ ಬೆಳೀತಾ ಇರತಕ್ಕಂಥದ್ದು mainly native local species, native species ಇಲ್ಲಿಂದೆ ಅಂತ ಹೇಳಿದರೆ ಮಾರಿಹಾಳ್ ಬಿದಿರು ಅಥವಾ ಸೆಮೆ ಬಿದಿರು ಅಂತಾರೆ. ಅದನ್ನು ಡೆಂಡ್ರೋಕಲಮಸ್ ಸ್ಟಾಕ್ ಸ್ಟಾಕ್ಸಿಯೈ ಅಂತ ಕರೆಯಲಾಗ್ತದೆ, ಸೈಂಟಿಫಿಕ್ ನೇಮ್. ಅದು ನಂಬರ್ ಒನ್. ಸೊ ಇಲ್ಲಿ ಹಾಕಿದವರು ಎಕ್ಸಾಂಪಲ್ಸ್ ಇದ್ದಾರೆ, ಜೆ ಕೆ ಹೆಗಡೆ ಅಂತ ಹೇಳಿ ಗೋಕರ್ಣದಲ್ಲಿ ಹಾಕಿದ್ದಾರೆ. ಅವ್ರಿಗೆ ಒಂದು ಎಕರೆಗೆ ಪ್ರತಿ ವರ್ಷ ಒಂದು ಲಕ್ಷ ಆದಾಯ ಬರ್ತಾ ಇದೆ, ಆ್ಯಾವ್ರೇಜ್ ಎವ್ರಿ ಇಯರ್. ಸೊ ಹಾಗಿದೆ. ಅದು ಬಿಟ್ಟರೆ ಬೇರೆ ಕಡೆ ನಾರ್ತ್ ಈಸ್ಟ್ ಕಡೆಯಿಂದ ಬರ್ತಕ್ಕಂಥ ಬೇರೆ ಬಿದಿರು, ಈಗ ಬರ್ಮಾ ಬಿದಿರು ಅಂತ ಇದೆ, ಬ್ರ್ಯಾಂಡಿಸೈ ಅಂತೀವಿ, ಡೆಂಡ್ರೋಕ್ಯಾಲಮಸ್ ಬ್ರ್ಯಾಂಡಿಸೈ. ಆಮೇಲೆ ಟುಲ್ಡಾ ಒಂದು ಇದೆ. ಟುಲ್ಡಾ ಜೊತೆ ಟುಲ್ಡಾ ಅನ್ನೋದು ಮೇಯ್ನ್ಲಿ ಅಗರಬತ್ತಿ ಸ್ಟಿಕ್ಸ್ಗೆ ಚೆನ್ನಾಗಿ, ಅಗರಬತ್ತಿ ಕಡ್ಡಿಗಳಿಗೆ ನಂಬರ್ ಒನ್ ಸ್ಪೀಸೀಸ್ ಅದು. ಆಮೇಲೆ ಆ್ಯಸ್ಪರ್ ಅಂತ ಇದೆ. ಆ್ಯಸ್ಪರು ದೊಡ್ಡ ಗೆ ಬಲವಂತಾದ ಮ ಇದು ಬಿದಿರು, ಅದು ಕನ್ಸ್ಟ್ರಕ್ಷನ್ಗೆ ಉಪಯೋಗಿಸ್ತಾರೆ. ಆದರೆ ಅದು ಕಳಲೆ ನಂಬರ್ ಒನ್ ತಿನ್ನೋದಕ್ಕೆ. ಆ ಕಳಲೆ ಏನು ಬರ್ತದೆ ಅದು ಸ್ವೀಟ್ ಇರ್ತದೆ, ಅದು ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಅದಕ್ಕಿದೆ. ಸೊ ಆ್ಯಸ್ಪರು ಇಂಥ ಸ್ಪೀಸೀಸ್, ಪಾಲಿಮಾರ್ಫಾ ಅಂತ ಇದೆ, ಲಾಂಗಿಸ್ಪೇತಸ್ ಅಂತಿದೆ, ಆಮೇಲೆ ಓಲಿವೇರಿ ಅಂತಿದೆ. ಇವೆಲ್ಲ ಕೂಡ ಸ್ಪೀಸೀಸು ಇಂಥ ಏರಿಯಾ ಜಾಗ ಜಾಗದಲ್ಲಿ ಚೆನ್ನಾಗಿ ಬೆಳೀತವೆ ಮತ್ತು ಈ ಸ್ಪೀಸೀಸ್ಗೆಲ್ಲ ಕಡೆ ಡಿಮ್ಯಾಂಡ್ ಇದೆ. ಈಗ ಬ್ಯಾಂಗ್ಳೂರಲ್ಲಿ ಇಂಡಸ್ಟ್ರೀಸು ಇರ್ತಕ್ಕಂಥವರು ಈ ಇದೇ ಸ್ಪೀಸೀಸನ್ನು ನಾರ್ತ್ ಈಸ್ಟಿಂದ ಆಲ್ಮೋಸ್ಟು ಈ ಟ್ರಾನ್ಸ್ಪೋರ್ಟೇಷನ್ಗೆ ಒಂದು container transportation lorry by lorry ಒಂದೂವರೆ ಲಕ್ಷ ಬರೀ ಬಾಡಿಗೆ ಕೊಟ್ಟು ತರ್ತಾರೆ. ಯಾಕಂದರೆ ಅಲ್ಲಿ ಚೆನ್ನಾಗಿದೆ, ದಪ್ಪ ಇದೆ ಸ್ಪೀಸೀಸು. ಇಲ್ಲಿ ಹತ್ರ ಹತ್ರ ಹಾಕಿದರೆ ದಪ್ಪ ಬೆಳೆಯಲ್ಲ, ಕ್ವಾಲಿಟಿ ಬರಲ್ಲ. ಅದಕ್ಕೆ ಏನು ಅಂತರ ಇದೆ, ಕನಿಷ್ಠ ಐದು ಮೀಟರ್ ಐದು ಮೀಟರ್ ಅಂದರೆ ಹದಿನೈದು ಅಡಿಯಿಂದ ಹದಿನೈದು ಅಡಿ ಅಷ್ಟು ದೂರ ಅಂತರ ಇಟ್ಟಿದಾಗ ಈ ಸ್ಪೀಸೀಸು ದಪ್ಪ ಆಗ್ತವೆ. ಮೂರು ಇಂಚು, ನಾಲ್ಕು ಇಂಚು, ಐದು ಇಂಚು. ಯಾವಾಗ ಅದರದ್ದು ದಪ್ಪ ಹೆಚ್ಚಾಗ್ತದೆ ಅದಕ್ಕೆ ಡಿಮ್ಯಾಂಡ್ ಹೆಚ್ಚು ಮತ್ತು ಅದಕ್ಕೆ ರೇಟ್ ಕೂಡ ಹೆಚ್ಚು. ಒಂದು ಬಿದಿರಿಗೆ ಕಟ್ ಮಾಡಿದ್ದು ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಡಿ ಬಿದಿರಿಗೆ ನೂರಿಂದ ಇನ್ನೂರು ರೂಪಾಯಿ ತನಕ ರೈತರಿಗೆ ಸಿಗ್ತದೆ.
ಮಾರ್ಕೆಟಿಂಗ್ ಹೇಗೆ ಸರ್?
ಮಾರ್ಕೆಟಿಂಗು ಈಗ ನಾವು ಈಗ ಇಲ್ಲಿ ನಾವು ಪ್ರಯತ್ನ ಮಾಡ್ತಾ ಇರೋದೇನೆಂದರೆ ಒಂದು ಕ್ಲಸ್ಟರ್ ಮಾಡೋಣ ಅಂತ ಬಿದಿರು ಸೊಸೈಟಿಯಿಂದ, Society of India, Bamboo Society of ಇಂಡಿಯಾಯಿಂದ ನಮ್ಮದು ಏನಂದರೆ ಒಂದು ಮಾಡೆಲ್ ವಿಲೇಜ್ ಕ್ಲಸ್ಟರ್ ಮಾಡಿ ಅದನ್ನು ಯಶಸ್ವಿಯಾಗಿ ರೈತರಿಗೆ ಆ, ಒಳ್ಳೆಯ ಆದಾಯ ತೋರಿಸ್ಕೊಂಡು ಮತ್ತು ಸುಮಾರು ಒಂದು ಲಕ್ಷ ಅಷ್ಟು ಗಿಡ ನೆಟ್ಟಿ, ಒಂದು ಲಕ್ಷ ಅಷ್ಟು ಗಿಡ ನೆಟ್ಟಾಗ ಏನಾಗ್ತದೆ, ಲೋಕಲಿಗೆ ಒಂದು ಎಫ್ ಪಿ ಒ ಅವ್ರ ಜೊತೆ ನಾವು ಮಾತಾಡಿದ್ವಿ, ಆಲ್ರೆಡಿ ಆಪ್ರೇಷನಲ್ ಇದೆ. ಆ ಎಫ್ ಪಿ ಒ ಮುಖಾಂತರ ನಾವು ಇನ್ನು ಮುಂದೆ ಅಥವಾ ಯಾರನ್ನಾದರೂ ಅಂಟರ್ಪ್ರನಿಯರ್ ಮುಂದೆ ಬರ್ತಾಯಿದ್ರು ಕೂಡ ಅವರು ಒಂದು ಇಂಡಸ್ಟ್ರಿ ಮಾಡ್ಬೋದು. ಈ ಒಂದು ಲಕ್ಷ ಗಿಡಕ್ಕೆ ಆ, ಅನುಗುಣವಾಗಿ ಒಂದು ಇಂಡಸ್ಟ್ರಿ ಇಂಡಸ್ಟ್ರಿ ಅಂದರೆ ಒಂದು ಪ್ಲೈಬೋರ್ಡ್ ಇಂಡಸ್ಟ್ರಿ ಆಗ್ಬೋದು, ಬ್ಯಾಂಬೂ ಪ್ಲೈಬೋರ್ಡು ಅಥವಾ ಬ್ಯಾಂಬೂ ಅಗರಬತ್ತಿ ಇಂಡಸ್ಟ್ರಿ ಆಗ್ಬೋದು. ಈ ಎರಡು ಟ್ರೈ ಮಾಡಿದಾಗ ಒಂದು eighty to ninety percent waste ಆಗ್ತದೆ ಬಿದಿರು. ಬಿದಿರು ಏನು ಖರೀದಿ ಮಾಡ್ತಾರೆ ಅದನ್ನು ಅಗರಬತ್ತಿ ಮಾಡಿದ ಮೇಲೆ ಎಂಬತ್ತು ಪರ್ಸೆಂಟಿಂದ ತೊಂಬತ್ತು ಪರ್ಸೆಂಟ್ ವೇಸ್ಟ್ ಆಗ್ತದೆ. ಪ್ಲೈವುಡ್ ಮಾಡಿದಾಗನೂ ಕೂಡ ವೇಸ್ಟೇಜ್ ಇರ್ತದೆ, ಅಷ್ಟಿರಲ್ಲ, ಬಟ್ ಅದಕ್ಕಿಂತ ಕಡಿಮೆ ವೇಸ್ಟೇಜ್ ಇರ್ತದೆ. ಸೊ ಆ ವೇಸ್ಟೇಜನ್ನು ಪೆಲ್ಲೆಟ್ಸ್ ಮಾಡಿ ನೀವು ಚಾರ್ಕೋಲ್ ಚಾರ್ಕೋ ಕೋಲ್ಗೆ ರಿಪ್ಲೇಸ್ಮೆಂಟ್ ಆಗ್ಬೋದು, ಫೈರ್ ಇದಕ್ಕೆ ಬರ್ನಿಂಗ್ಗೋಸ್ಕರ ಇಂಡಸ್ಟ್ರೀಸಲ್ಲಿ. ಈಗ ಆಲ್ರೆಡಿ ಸಿಮೆಂಟ್ ಇಂಡಸ್ಟ್ರೀಸಲ್ಲಿ ಮತ್ತು ಮ್, ಸರ್ಕಾರ ವತಿಯಿಂದ ಏನಂದರೆ ಕೋಲ್ ಇದು ಸ್ಟೀಲ್ ಇಂಡಸ್ಟ್ರಿಯಲ್ಲಿ, ಪವರ್ ಇಂಡಸ್ಟ್ರಿಯಲ್ಲಿ ಅಲ್ಲಿ ಕೋಲ್ ಯೂಸ್ ಮಾಡ್ತಾಯಿದ್ರಿ, ಕಂಪಲ್ಸರಿಯಾಗಿ ನೀವು ಇದು ಮಾಡಬೇಕು, ಬಯೋಮಾಸ್ ಯೂಸ್ ಮಾಡಬೇಕಂತ ಹೇಳಿ. ಸೊ ಈ ವೇಸ್ಟೇಜ್ ಅದಕ್ಕೆ ಹೋಗ್ಬೋದು. ಇಲ್ಲಿದ್ರೆ ಬೆಸ್ಟ್ ಏನಂದರೆ ಬಯೋಚಾರ್ ಆ್ಯಂಡ್ ಬಯೋಚಾರ್ಕೋಲ್.